ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಿಡಕಲ್, ಹಾರುಗೇರಿ, ಬಸ್ತವಾಡ, ನಿಡಗುಂದಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಐದುನೂರಕ್ಕೂ ಹೆಚ್ಚು ಮಹಿಳೆಯರು ಹಾಗೂ ಪುರುಷರು ಸುಕ್ಷೇತ್ರ ಬಬಲಾದಿಯ ಸದಾಶಿವ ಮಠಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಪಾದಯಾತ್ರೆಯ ಭಕ್ತರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಾರ್ಗವಾಗಿ ಜಕನೂರು ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ ಕಾಂಬ್ಳೆ ಅವರ ನೇತೃತ್ವದ ತಂಡ ಗ್ರಾಮದ ಓಗಿ ಸಿದ್ದೇಶ್ವರ ಗುಡಿಯಲ್ಲಿ ಅವರಿಗೆ ಉಪಹಾರ ವ್ಯವಸ್ಥೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ ಕಾಂಬ್ಳೆ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಭಕ್ತರಿಗೆ ಬೆಳಗಿನ ಉಪಹಾರ ವ್ಯವಸ್ಥೆ ಮಾಡುವ ಮೂಲಕ ಭಕ್ತಿಯನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖ ಹನುಮಂತಂಬರಿ ಹಾಗೂ ಹಿಡಕಲ್ ಗ್ರಾಮದ ಪರಮಪೂಜ್ಯ ಸದಾಶಿವ ಮುತ್ಯ ಆಣೇಸುರ್ ಅವರು ಮಾತನಾಡಿದರು. ಹಿಡಕಲ್ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತ ವೃಂದದವರು ಹೊಳೆ ಬಬಲಾದಿ ಸದಾಶಿವ ಮುತ್ಯಾರ ಮಠಕ್ಕೆ ಪಾದಯಾತ್ರೆ ಮೂಲಕ ದರ್ಶನಕ್ಕೆ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪಾದಯಾತ್ರೆ ಪ್ರಾರಂಭ ಮಾಡಿ ರಾತ್ರಿ ಕಡಪಟ್ಟಿ ದೇವಸ್ಥಾನದಲ್ಲಿ ವಸ್ತಿ ಮಾಡಿ ಇಂದು ಜಮಖಂಡಿ ಮಾರ್ಗವಾಗಿ ಜಕನೂರು, ಚಿನಗುಂಡಿ ಹಾಗೂ ಮುಂಡಗನೂರು ನದಿಯ ಮೂಲಕ ಮಠಕ್ಕೆ ತಲುಪುತ್ತೇವೆ. ಈ ವೇಳೆಯಲ್ಲಿ ಶಂಕರ ಕಾಂಬ್ಳೆ ಹಾಗೂ ಜಕನೂರು ಗ್ರಾಮದ ಸಮಸ್ತ ಜನರು ಉಪಹಾರದ ವ್ಯವಸ್ಥೆ ಮಾಡಿದ್ದು ತುಂಬಾ ಸಂತೋಷವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಮಸ್ತ ಭಕ್ತರು ಉಪಸ್ಥಿತರಿದ್ದರು.
ಈ ಒಂದು ಪಾದಯಾತ್ರೆ ಹಿಡಕಲ್ ಗ್ರಾಮದಿಂದ ಪ್ರಾರಂಭವಾಗಿ ಜಮಖಂಡಿ ಮಾರ್ಗವಾಗಿ ನಮ್ಮ ಗ್ರಾಮವನ್ನು ತಲುಪುವುದು. ಶಂಕರ್ ಕಾಂಬಳೆಯವರು ಗ್ರಾಮ ಪಂಚಾಯತ್ ಕುಂಚನೂರು ಗ್ರಾಮ ಪಂಚಾಯತದ ಅಧ್ಯಕ್ಷರು, ನಮ್ಮ ಆತ್ಮೀಯರಾಗಿರೋರು. ಅವರು ನಮಗೆ ನಿನ್ನೆ ದೂರವಾಣಿ ಮೂಲಕ ಫೋನ್ ಮಾಡಿ ರಾತ್ರಿ ಹತ್ತು ಗಂಟೆಗೆ ಮಾತನಾಡಿದರು. ಈ ಪಾದಯಾತ್ರಿಗಳು ಬರ್ತಾ ಇದ್ದಾರೆ ಪಿ ಪಿ ಅವರೇ, ನಾವು ಅವರಿಗೆ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಿಕೊಡೋಣ, ಮಾಡಿ ಅವರಿಗೆ ಮುಂದೆ ಸದಾಶಿವ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಅವರಿಗೆ ಅಣಿವು ಮಾಡಿಕೊಡೋಣ ಅಂತಕ್ಕಂಥ ಮಾತನ್ನು ನಿನ್ನೆ ಬಹಳ ಮನಸ್ಪೂರ್ವಕ ಹೇಳಿದರು. ಹೇಳಿದ ಕೂಡಲೇ ನಾವು ಆತ್ಮೀಯವಾಗಿ ಸ್ವೀಕಾರ ಮಾಡಿ ಅವರಿಗೆ ಇವತ್ತು ಬೆಳಿಗ್ಗೆ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಿದೆವು. ಯಾತ್ರಾರ್ಥಿಗಳು ಅಷ್ಟೇ ಸಂತೃಪ್ತರಾಗಿ ನಮಗೂ ಕೂಡ ಸತ್ಕರಿಸಿ ಅವರ ಮನದ ಇಚ್ಛೆಯನ್ನು ಬೇಡ ಅಂದರೂ ಕೇಳಲಿಲ್ಲ. ಅವರು ನಮಗೆ ಶಾಲು ಹೊದಿಸಿ ಸನ್ಮಾನವನ್ನು ಕೂಡ ಮಾಡಿ ಅವರ ಸಂತೃಪ್ತದ ಆಗಿರುವ ಬಗ್ಗೆ ನಮಗೆ ಮನದ ಮಾತುಗಳನ್ನು ಹೇಳಿ ಅವರು ಕೂಡ ಈಗ ಪಾದಯಾತ್ರೆಯನ್ನು ಮುಂದುವರಿಸಿದರು. ಸದಾಶಿವ ಅಜ್ಜನ ಕೃಪೆ ಅವರಿಗೂ ಕೂಡ ಆಗಲಿ. ಇದೇನು.
ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮದ ಪೂಜ್ಯಗಳು ಪೂಜ್ಯರು ಆಗಿರ್ತಕ್ಕಂಥ ನಾವುಗಳು ಇವತ್ತು ಹೊಳೆ ಬಬಲಾದಿ ಸದಾಶಿವಜ್ಜನ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಹೋಗ್ತಾ ಇದ್ವಿ. ನಿನ್ನೆ ಶನಿವಾರ ದಿನಾಂಕ ಹದಿನೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಂಟು ಗಂಟೆಗೆ ನಾವು ಜಾಗ ಬಿಟ್ಟು ಕಡಪಟ್ಟಿ ಬಸವೇಶ್ವರನ ದೇವಸ್ಥಾನದಲ್ಲಿ ನಾವು ವಸತಿ ಮಾಡಿ ಇವತ್ತು ಜಕ್ನೂರು, ಚುನ್ಗುಂಡಿ, ಮುಂಡಗ್ನೂರು ಗ್ರಾಮದಿಂದ ಹೊಳೆ ಮುಖಾಂತರ ನಾವು ಬಬಲಾದಿಯನ್ನು ತಲುಪ್ತಾ ಇದ್ವಿ. ಅಂಥ ವೇಳೆಯಲ್ಲಿ ನಮಗೆ ಆತ್ಮೀಯರು, ಸ್ನೇಹಿತರು ಆಗಿರ್ತಕ್ಕಂಥ ಶಂಕರಣ್ಣ ಕಾಂಬ್ಳೆಯವರು ಮತ್ತು ಅವರೊಂದಿಗೆ ಜಕ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ಪೂಜ್ಯರು ಕೂಡ್ಕೊಂಡು ನಮ್ಮ ಪಾದಯಾತ್ರಿಕರಿಗೆ ನಾಷ್ಟಾದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲರೂ ತಮ್ಮ ಆಶೀರ್ವಾದವನ್ನು ಮಾಡಿ ಶುಭ ಕೋರಿ ಇವತ್ತು ನಮ್ಮ ಯಾತ್ರಿಕರಿಗೆ ಒಳ್ಳೆಯ ರೀತಿ ಎಲ್ಲ ಅವಕಾಶಗಳನ್ನು ಕೊಟ್ಟು ಅವರು ಇವಾಗ ನಾಷ್ಟವನ್ನು ಮುಗಿಸಿಕೊಂಡು ಬಬಲಾದಿಗೆ ತಲುಪುವ ಹಾಗೆ ಎಲ್ಲರೂ ಕೂಡ ನಮಗೆ ಸಹಕರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.